ನೂರಾರು ಜನರಿಂದ ಹಿರಿಯರು ಕಿರಿಯರು ಎನ್ನದೆ ಕಬಡ್ಡಿ ಆಟ, ಕೆರೆ ದಡ ಆಟ, ಜನಪದ ಹಾಡು, ಸೋಬಾನ ಪದ, ಗೀಗೀ ಪದ ಇಂಥ ಸಂಭ್ರಮದ ಮನರಂಜನೆ ಕ್ಷಣಗಳು ಕಂಡು ಬಂದಿದ್ದು ಯಾವುದೇ ಉತ್ಸವದಲ್ಲಿ ಅಲ್ಲ. ಇದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಮುದಾಯ ಕಾಮಗಾರಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಗ್ರಾಮದಲ್ಲಿರುವ ಎಲ್ಲ ಕೂಲಿ ಕಾರ್ಮಿಕರಿಗೆ ಏಪ್ರಿಲ್ ಮೇ ತಿಂಗಳಲ್ಲಿ ನಿರಂತರ ಕೆಲಸ ನೀಡಲಾಗಿದೆ. ಈ ನರೇಗಾ ಕಾಮಗಾರಿ ಸ್ಥಳಗಳಲ್ಲಿ ಕೂಲಿಕಾರರು ವಿವಿಧ ರೀತಿಯ ಆಟವಾಡಿ, ಹಾಡುಗಳನ್ನು ಹಾಡಿ, ಊಟ ಸವಿದು ಸಂಭ್ರಮಿಸಿದರು. ನರೇಗಾ ಕಾಮಗಾರಿ ಸ್ಥಳದಲ್ಲಿ ಆಟ ಆಡಿ, ಅಡುಗೆ ಮಾಡಿ ಎಲ್ಲರೂ ಸೇರಿ ಭೋಜನ ಸವಿದ ಸಂಭ್ರಮ ಕ್ಷಣಕ್ಕೆ ಸಾಕ್ಷಿಯಾದರು. ಪ್ರತಿಯೊಬ್ಬರೂ ನರೇಗಾ ಯೋಜನೆಯ ಸದುಪಯೋಗ ಪಡೆಯಬೇಕು ಎಂದು ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕರಾದ ಹನುಮಂತಗೌಡ ಪೊಲೀಸ್ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ತಾಂತ್ರಿಕ ಸಂಯೋಜಕರಾದ ಶರಣಪ್ಪ ಹಾಳಕೇರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಳಕವ್ವ ಬಂಗಾಳಿಗಿಡದ್, ಮಾಜಿ ಅಧ್ಯಕ್ಷ ನಾಗಯ್ಯ ಗುರುಮಠ್, ಪಿಡಿಒ ರೇಣುಕಾ ಟಂಕದ್, ಡಿಇಒ ಮುರಾರಿರಾವ್, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಕಾಯಕ ಬಂಧುಗಳು, ಕೂಲಿಕಾರರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಕ್ಯಾಮ್ರಾದ ಒಂದು ಬರ್ತಾನೆ.
ನಂತವ ಭಾರವಾಗಿ ಬ್ಯಾತಾಡ್ರಿ ಕ್ವಾರಮ್ಮ, ನಂತವ ಭಾರವಾಗಿ ಬ್ಯಾತಾಡ್ರಿ ಕ್ವಾರಮ್ಮ, ತೋಗ ಮಂಚದ ಮೇಲೆ ತೋಗ್ಲೇನ ಚೌರ ಬೀಸಲೇನ, ತೋಗ ಮಂಚದ ಮೇಲೆ ತೋಗ್ಲೇನ ಚೌರ ಬೀಸಲೇನ.